ಈ ಚೂಡಾಕರ್ಮ ಏನಿದೆ ಅಲ್ಲಿದ ಆರಂಭ ಆಗತ್ತೆ. ಹೆಚ್ಚಿನ ಸಂಸ್ಕಾರಗಳೆಲ್ಲ ನಡೆಯೋದು ರಾಯರ ಸನ್ನಿಧಾನದಲ್ಲಿ. ಎಲ್ಲಿ ಮಾಡೋಣ? ರಾಯರ ಮಠದಲ್ಲಿ ಮಾಡೋಣ ಅಂತ. ಯಾಕೆ ರಾಯರ ಮಠದಲ್ಲಿ ಮಾಡೋಣ ಅಂದರೆ, ರಾಯರ ಮಠದಲ್ಲಿ ಒಳ್ಳೆ ಊಟಕ್ಕೆ ಹಾಕ್ತಾರೆ, ಒಳ್ಳೆ ವ್ಯವಸ್ಥೆ ಇದೆ, ಜಾಗ ಇದೆ ಅಂತ ಅನ್ನೋದಕ್ಕೋಸ್ಕರ ರಾಯರ ಮಠದಲ್ಲಿ ಮಾಡೋದಲ್ಲ. ಅನೇಕರು ರಾಯರ ಮಠದಲ್ಲಿ ಈ ಸಂಸ್ಕಾರಗಳಾಗಬೇಕು ಅಂತ ಅಪೇಕ್ಷೆ ಪಡ್ತಾರೆ. ಯಾಕೆ ಅಪೇಕ್ಷೆ ಪಡ್ತಾರೆ ಅಂತಂದರೆ, ರಾಯರ ಮಠದಲ್ಲಿ ಹಿಂದೆ ಯಾರೆಲ್ಲ ಇಂತಹ ಸತ್ಕರ್ಮಗಳನ್ನು ಮಾಡಿದ್ದಾರೆ, ಚೂಡಾಕರ್ಮ ಆಗಿರಬಹುದು, ಅಂದರೆ ಚೌಲ ಆಗಿರಬಹುದು, ಉಪನಯನ ಆಗಿರಬಹುದು, ಇಂತಹ ಸಂಸ್ಕಾರಗಳನ್ನು ರಾಯರ ಸನ್ನಿಧಾನದಲ್ಲಿ ಯಾರೆಲ್ಲ ಮಾಡಿಕೊಂಡಿದ್ದಾರೆ ಅವರಿಗೆಲ್ಲ ಒಳ್ಳೆಯದಾಗಿದೆ. ಯಾಕೆ ಅಂತಂದರೆ ರಾಯರು ಅವರ ಕೃಪಾದೃಷ್ಟಿಯಲ್ಲಿ ಬೀಳುತ್ತಾ ಇದೆ. ಆ ವಟುವಿಗೆ, ಪುಟ್ಟ ಬಾಲಕನಿಗೆ ಉಪನಯನ ಆಗತ್ತೆ ರಾಯರ ಸನ್ನಿಧಾನದಲ್ಲಿ ಅಂತಂದರೆ ರಾಯರ ಅನುಗ್ರಹ ಮಾಡಿ ಇವನು ಒಳ್ಳೆಯ ವಿದ್ಯೆ ಬರಲಿ ಅಂತ ಅನುಗ್ರಹಿಸ್ತಾ ಇದ್ದಾರೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ರಾಘವೇಂದ್ರ ಗುರುಸಾರ್ವಭೌಮರ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ,
ॐ चूडाकर्मादिकर्तॄणां सन्निधौ सर्वदोषघ्ने नमः।
ಸನ್ನಿಧೌ ಚೂಡಾಕರ್ಮಾದಿ ಕರ್ತೃಣಾಂ ಸರ್ವದೋಷಃ. ಏನಭಿಪ್ರಾಯ? ಒಂದು ಇಡೀ ಸಾಲು ಒಂದು ನಾಮ ಅಂತ ಅನಿಸಿಕೊಂಡಿದೆ. ಚೂಡಾಕರ್ಮಾದಿ ಕರ್ತೃಣಾಂ ಸನ್ನಿಧೌ ಸರ್ವದೋಷಃ ಅನ್ನುವ ಎರಡು ಪಾದಗಳು, ಒಂದು ಸಾಲು, ಅದು ರಾಯರ ಒಂದು ನಾಮ ಅಂತ ಆಗಿದೆ. ಓಂ ಸನ್ನಿಧೌ ಚೂಡಾಕರ್ಮಾದಿ ಕರ್ತೃಣಾಂ ಸರ್ವದೋಷ ಹಂತ್ರೇ ನಮಃ ಓಂ ಎಂಬುದಾಗಿ ಕೃಷ್ಣಾವಧೂತರು ರಾಯರನ್ನು ವಂದಿಸ್ತಾ ಇದ್ದಾರೆ. ಏನಿದರ ಅಭಿಪ್ರಾಯ? ಸನ್ನಿಧಿ ಅಂತಂದರೆ ಅವರ ಸನ್ನಿಧಿ, ರಾಯರ ಸನ್ನಿಧಿ. ಇಲ್ಲಿ ಯಾರ ಸನ್ನಿಧಿ ಅಂತ ಹೇಳಲಿಲ್ಲ, ಸನ್ನಿಧೌ ಸರ್ವದೋಷ ಅಂತ ಹೇಳಿದ್ದರಿಂದ ಅವರ ಸನ್ನಿಧಿ ಅಂತನ್ನೋದು ನಮಗೆ ಸ್ಪಷ್ಟ ಆಗತ್ತೆ. ರಾಯರ ಸನ್ನಿಧಾನದಲ್ಲಿ ಚೂಡಾಕರ್ಮಾದಿ ಕರ್ತೃಣಾಂ, ಚೂಡಾಕರ್ಮವೇ ಮೊದಲಾದಂತಹ ಕರ್ಮಗಳನ್ನು ಮಾಡುವವರಿಗೆ ಸರ್ವ ದೋಷ ಹ, ಎಲ್ಲ ದೋಷಗಳನ್ನು ಪರಿಹರಿಸುವವರು. ದೋಷ ಹ, ಹ ಅಂತಂದರೆ ಹಂತ, ಸಂಹರಿಸುವವರು, ನಾಶಪಡಿಸುವವರು, ಎಲ್ಲ ದೋಷಗಳನ್ನು ನಾಶಪಡಿಸುವವರು. ಯಾರಿಗೆ ಅಂದರೆ ಸನ್ನಿಧೌ ಚೂಡಾಕರ್ಮಾದಿ ಕರ್ತೃಣ, ರಾಯರ ಸನ್ನಿಧಾನದಲ್ಲಿ ಚೂಡಾಕರ್ಮಾದಿಗಳನ್ನು ಮಾಡುವವರಿಗೆ ಎಲ್ಲ ದೋಷಗಳನ್ನು ಪರಿಹಾರ ಮಾಡ್ತಾರೆ. ಸಂಸ್ಕಾರಗಳನ್ನು, ಷೋಡಶ ಸಂಸ್ಕಾರಗಳನ್ನು ನೋಡುವಾಗ ಹದಿನಾರು ಸಂಸ್ಕಾರಗಳು ಒಬ್ಬ ಮಾನವನಿಗೆ ಮಾಡಬೇಕಾದಂತಹ ಸಂಸ್ಕಾರಗಳು ಹದಿನಾರು. ಪೂರ್ವ ಷೋಡಶ ಸಂಸ್ಕಾರ ಅಂತ ವಿವಾಹದ ತನಕ, ಗರ್ಭಾಧಾನದಿಂದ ಹಿಡಿದು ವಿವಾಹದ ತನಕ ಹದಿನಾರು ಸಂಸ್ಕಾರಗಳಿವೆ. ಗರ್ಭಾಧಾನ, ಪುಂಸವನ, ಸೀಮಂತ, ವಿಷ್ಣು ಬಲಿ ಅಂತ ನಾಲ್ಕು ಸಂಸ್ಕಾರಗಳು ಹುಟ್ಟುವ ಮೊದಲು ಮಾಡುವಂತಹ ಸಂಸ್ಕಾರಗಳು. ಮಗು ಹುಟ್ಟುವ ಮೊದಲೇ ನಾಲ್ಕು ಸಂಸ್ಕಾರಗಳಿವೆ. ಗರ್ಭಾಧಾನ, ಗರ್ಭಕ್ಕೆ ಸೇರುವ ಮೊದಲು ಮಾಡುವಂತಹ ಸಂಸ್ಕಾರ. ಆ ಸಂಸ್ಕಾರ ಹೆಣ್ಣಿಗೂ ಅಲ್ಲ, ಗಂಡಿಗೂ ಅಲ್ಲ. ಮದುವೆ ಆದ ಮೇಲೆ ಗರ್ಭಾಧಾನ ಅಂತನ್ನುವ ಸಂಸ್ಕಾರ. ಪುರುಷ ಗರ್ಭವನ್ನು ಸ್ತ್ರೀಯ ಉದರದಲ್ಲಿ ಇಡುವಂತಹ ಒಂದು ಸಂಸ್ಕಾರ. ಈ ಗರ್ಭಾಧಾನ ಅಂತನ್ನುವ ಸಂಸ್ಕಾರ ಇದು ಯಾರಿಗೆ? ಇದು ಪುರುಷನಿಗ ಹೆಣ್ಣಿಗ? ಇದು ಪುರುಷನಿಗೂ ಅಲ್ಲ, ಹೆಣ್ಣಿಗೂ ಅಲ್ಲ. ಮತ್ತಿನ್ನು ಯಾರಿಗೆ ಸಂಸ್ಕಾರ? ಹುಟ್ಟುವ ಮಗುವಿಗೆ ಸಂಸ್ಕಾರ. ಹುಟ್ಟುವ ಮಗುವಿಗೆ ಮಾಡುವಂತಹ ಸಂಸ್ಕಾರ ಗರ್ಭಾಧಾನ ಅಂತನ್ನುವ ಸಂಸ್ಕಾರ. ಅದಕ್ಕೆ ಹೋಮ ಇದೆ, ವಿಧಾನ ಇದೆ. ಆ ರೀತಿಯಲ್ಲಿ ಗರ್ಭಾಧಾನವನ್ನು ಶಾಸ್ತ್ರ ತಿಳಿಸಿಕೊಡ್ತಾ ಇದೆ. ಅದಾದ ಮೇಲೆ ಪುಂಸವನ, ಮೂರನೇ ತಿಂಗಳಿಗೆ ಮಾಡುವಂತಹ ಸಂಸ್ಕಾರ ಪುಂಸವನ. ಸೀಮಂತ, ಆರನೇ ತಿಂಗಳಿಗೆ ಮಾಡುವಂತಹದ್ದು ಸೀಮಂತ ಅಥವಾ ಎಂಟನೇ ತಿಂಗಳಿಗೆ. ವಿಷ್ಣು ಬಲಿ, ಅದು ಕೂಡ ಆರನೇ ತಿಂಗಳು ಅಥವಾ ಎಂಟನೇ ತಿಂಗಳಿಗೆ ಮಾಡುವಂತಹ ಸಂಸ್ಕಾರ. ಹೀಗೆ ನಾಲ್ಕು ಸಂಸ್ಕಾರಗಳು ಹುಟ್ಟುವ ಮೊದಲು ಆಗ್ತವೆ. ಇದು ಯಾವುದೂ ಕೂಡ ರಾಯರ ಸನ್ನಿಧಾನದಲ್ಲಿ ಆಗಲ್ಲ. ಗರ್ಭಾಧಾನ ಮನೆಯಲ್ಲಿಯೇ ಹೋಮ ಆಗಿ ಆಗುವಂಥದ್ದು. ಪುಂಸವನ, ಸೀಮಂತ, ವಿಷ್ಣು ಬಲಿ ಇದೆಲ್ಲವೂ ಕೂಡ ಮನೆಯಲ್ಲಿ ಆಗುವಂತಹ ಸಂಸ್ಕಾರಗಳು. ಅದಾದ ಮೇಲೆ ಜಾತಕರ್ಮ, ಐದನೆಯ ಸಂಸ್ಕಾರ ಜಾತಕ. ಜಾತಕರ್ಮ, ಜಾತಕರ್ಮ ಅಂದರೆ ಹುಟ್ಟಿದಾಗ ಮಾಡುವಂತಹ ಸಂಸ್ಕಾರ. ಮಗು ಹುಟ್ಟುತ್ತಾ ಇದ್ದಂತೆ ಮಾಡಬೇಕಾಗಿರುವ ಸಂಸ್ಕಾರ. ನಾಭಿಯ ಬಳ್ಳಿಯನ್ನು ಕತ್ತರಿಸುವ ಮೊದಲೇ, ಹೊಕ್ಕಳ ಬಳ್ಳಿ ಕತ್ ಅದು ತುಂಡರಿಸುವ ಮೊದಲೇ ಮಾಡಬೇಕಾದ ಸಂಸ್ಕಾರ, ಹುಟ್ಟುತ್ತಾ ಇದ್ದಂತೆಯೇ ಮಾಡಬೇಕಾದ ಸಂಸ್ಕಾರ. ಇವತ್ತು ಮಾಡೋದು ತುಂಬ ದುಸ್ತರ ಇದೆ, ಬೇರೆ ವಿಷಯ. ಇದು ಆಗ ಮಾಡಬೇಕಾಗಿರುವಂತಹ ಸಂಸ್ಕಾರ ಜಾತಕ, ಜಾತಕರ್ಮ ಅಂತನ್ನುವ ಸಂಸ್ಕಾರ, ಹುಟ್ಟುತ್ತಾ ಇದ್ದಂತೆ ಮಾಡುವಂತಹ ಸಂಸ್ಕಾರ. ಅದಾದ ಮೇಲೆ ಆರನೆಯ ಸಂಸ್ಕಾರ ನಾಮಕರಣ, ನಾಮಕರಣ. ಅದಾದ ಮೇಲೆ ನಿಷ್ಕ್ರಮಣ, ನಿಷ್ಕ್ರಮಣ ಅಂತಂದರೆ ಮನೆಯಿಂದ ಹೊರಗೆ ಹೋಗುವಂಥದ್ದು. ಆವಾಗ ರಾಯರ ಬಳಿಗೆ ಬರ್ತಾರೆ, ದೇವಸ್ಥಾನಕ್ಕೆ ಬರ್ತಾರೆ, ರಾಯರ ಬಳಿಗೆ ಬರ್ತಾರೆ, ಅಲ್ಲಿದ ಆರಂಭ ಆಗತ್ತೆ. ಅದಕ್ಕಿಂತ ಸ್ವಲ್ಪ ವಿಸ್ತೃತವಾಗಿ ನಿಷ್ಕ್ರಮಣ ಅಂದರೆ ದೇವಸ್ಥಾನಕ್ಕೆ ಬರ್ತಾರೆ, ದೇವರ ಮುಂದೆ ಒಂದು ಆರತಿ ಮಾಡಿಸಿ ಆ ಮಗುವಿಗೆ ಒಂದು ಆಶೀರ್ವಾದ ಮಾಡಿಸಿ ಅಲ್ಲಿಂದ ಹೊರಟು ಹೋಗ್ತಾರೆ. ಅಲ್ಲಿಗೆ ಅಲ್ಲಿಗೆ ಮುಗಿಯಿತು. ಅದಾದ ಮೇಲೆ ಆಗುವಂಥದ್ದು ಅನ್ನಪ್ರಾಶನ, ಅದಾದ ಮೇಲೆ ಚೂಡಾಕರ್ಮ. ಈ ಚೂಡಾಕರ್ಮ ಏನಿದೆ ಅಲ್ಲಿದ ಆರಂಭ ಆಗತ್ತೆ. ಹೆಚ್ಚಿನ ಸಂಸ್ಕಾರಗಳೆಲ್ಲ ನಡೆಯೋದು ರಾಯರ ಸನ್ನಿಧಾನದಲ್ಲಿ. ಎಲ್ಲಿ ಮಾಡೋಣ? ರಾಯರ ಮಠದಲ್ಲಿ ಮಾಡೋಣ ಅಂತ. ಯಾಕೆ ರಾಯರ ಮಠದಲ್ಲಿ ಮಾಡೋಣ ಅಂದರೆ, ರಾಯರ ಮಠದಲ್ಲಿ ಒಳ್ಳೆ ಊಟಕ್ಕೆ ಹಾಕ್ತಾರೆ, ಒಳ್ಳೆ ವ್ಯವಸ್ಥೆ ಇದೆ, ಜಾಗ ಇದೆ ಅಂತ ಅನ್ನೋದಕ್ಕೋಸ್ಕರ ರಾಯರ ಮಠದಲ್ಲಿ ಮಾಡೋದಲ್ಲ. ಅನೇಕರು ರಾಯರ ಮಠದಲ್ಲಿ ಈ ಸಂಸ್ಕಾರಗಳಾಗಬೇಕು ಅಂತ ಅಪೇಕ್ಷೆ ಪಡ್ತಾರೆ. ಯಾಕೆ ಅಪೇಕ್ಷೆ ಪಡ್ತಾರೆ ಅಂತಂದರೆ, ರಾಯರ ಮಠದಲ್ಲಿ ಹಿಂದೆ ಯಾರೆಲ್ಲ ಇಂತಹ ಸತ್ಕರ್ಮಗಳನ್ನು ಮಾಡಿದ್ದಾರೆ, ಚೂಡಾಕರ್ಮ ಆಗಿರಬಹುದು, ಅಂದರೆ ಚೌಲ ಆಗಿರಬಹುದು, ಉಪನಯನ ಆಗಿರಬಹುದು, ಇಂತಹ ಸಂಸ್ಕಾರಗಳನ್ನು ರಾಯರ ಸನ್ನಿಧಾನದಲ್ಲಿ ಯಾರೆಲ್ಲ ಮಾಡಿಕೊಂಡಿದ್ದಾರೆ ಅವರಿಗೆಲ್ಲ ಒಳ್ಳೆಯದಾಗಿದೆ. ಯಾಕೆ ಅಂತಂದರೆ ರಾಯರು ಅವರ ಕೃಪಾದೃಷ್ಟಿಯಲ್ಲಿ ಬೀಳ್ತಾ ಇದೆ. ಆ ವಟುವಿಗೆ, ಪುಟ್ಟ ಬಾಲಕನಿಗೆ ಉಪನಯನ ಆಗತ್ತೆ ರಾಯರ ಸನ್ನಿಧಾನದಲ್ಲಿ ಅಂತಂದರೆ ರಾಯರ ಅನುಗ್ರಹ ಮಾಡಿ ಇವನು ಒಳ್ಳೆಯ ವಿದ್ಯೆ ಬರಲಿ ಅಂತ ಅನುಗ್ರಹಿಸ್ತಾ ಇದ್ದಾರೆ. ಹೀಗಾಗಿ ರಾಯರ ಸನ್ನಿಧಾನದಲ್ಲಿ ನಡೆಯುವಂತಹ ಆ ಉಪನಯನ ಅದು ಅವನಿಗೆ ಒಳ್ಳೆಯ ವಿದ್ಯೆಯನ್ನು ತಂದುಕೊಡುವಂತಹ ಸಂಸ್ಕಾರ ಆಗತ್ತೆ. ಹೀಗೆ ಮುಂದಿನ ಎಲ್ಲ ಸಂಸ್ಕಾರಗಳು ಕೂಡ ವಿಶೇಷವಾಗಿ ರಾಯರ ಸನ್ನಿಧಾನದಲ್ಲಿ ನಡೀತವೆ. ಯಾಕೆ ನಡೀತವೆ ಅಂತಂದರೆ ಹಿಂದಿನವರು ಮಾಡಿಕೊಂಡವರಿಗೆಲ್ಲರಿಗೂ ಕೂಡ ಒಳ್ಳೆಯ ಫಲಪ್ರಾಪ್ತಿಯಾಗಿದೆ. ಯಾಕೆ ಫಲಪ್ರಾಪ್ತಿಯಾಗಿದೆ? ರಾಯರಿಗೆ ಆ ಶಕ್ತಿ ಇದೆ. ರಾಯರು ಏನು ಮಾಡ್ತಾರೆ? ಜ್ಯೋತಿಷಿಗಳು ಒಂದು ಮುಹೂರ್ತವನ್ನು ಹೇಳಿರ್ತಾರೆ. ಒಬ್ಬ ಜ್ಯೋತಿಷಿ ಹೇಳಿದ ಮುಹೂರ್ತವನ್ನು ಇನ್ನೊಬ್ಬರಿಗೆ ಜ್ಯೋತಿಷಿಗಳಿಗೆ ತೋರಿಸಿದರೆ ಆ ಮುಹೂರ್ತ ಸರಿ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಅಂತ ಆ ಜ್ಯೋತಿಷಿಗಳ ಹತ್ರನೇ ಕೇಳಿದರೆ ಅವರು ಹೇಳಿದ ಮುಹೂರ್ತವನ್ನು ಇನ್ನೊಬ್ಬ ಜ್ಯೋತಿಷಿಗಳು ಅದನ್ನು ಒಪ್ಪಲ್ಲ. ಯಾಕೆ ಅಂತಂದರೆ ಯಾವುದೇ ಮುಹೂರ್ತದಲ್ಲಿ ಕೆಲವು ಗುಣಾಂಶಗಳಿರ್ತವೆ, ಇನ್ನು ಕೆಲವು ದೋಷಾಂಶಗಳು ಕೂಡ ಇರ್ತವೆ. ಎಲ್ಲ ಗುಣಗಳಿಂದಲೇ ಕೂಡಿರುವಂತಹ ಒಂದು ಮುಹೂರ್ತವನ್ನು ಹುಡ್ಕೋಣ ಅಂತಂದರೆ ಸಿಗೋದೇ ದುಸ್ತರ, ಬಹಳ ಕಷ್ಟ, ಸಿಗೋದಿಲ್ಲ ಅಂತಹ ಮುಹೂರ್ತಗಳು. ಆವಾಗ ಯತ್ರ ಅಲ್ಪೀಯಾಂಸಹ ದೋಷಾಹ ಅಂತ ಹೇಳಿ ಅದು ಕಡಿಮೆ ದೋಷ ಇರುವಂತಹ ಮುಹೂರ್ತ ಆಗಬಹುದು ಅಂತ ಒಪ್ಪಿಕೊಳ್ಳುತ್ತಾರೆ. ಹೀಗೆ ಕಾಲದ ದೋಷ ಕೆಲವೊಮ್ಮೆ ಇರುತ್ತೆ, ಕಾಲದ ದೋಷ. ಅದರಿಂದ ಗ್ರಹ ಬಾಧೆಗಳು ಕೆಲವು ಸಂದರ್ಭಗಳಲ್ಲಿ ಆಗುವಂತಹ ಅವಕಾಶಗಳಿರುತ್ತದೆ. ಇನ್ನು ಮುಹೂರ್ತ ಅಂತ ಕೊಟ್ಟಿದ್ರೂ ಕೂಡ ಆ ಮುಹೂರ್ತದಲ್ಲಿ ಸರಿಯಾಗಿ ಯಾವ ಮುಹೂರ್ತದಲ್ಲಿ ಉಪನಯನ ಆಗಬೇಕೋ ಆ ಮುಹೂರ್ತದಲ್ಲಿ ಉಪನಯನ ಆಗಲ್ಲ, ಒಂದು ಸ್ವಲ್ಪ ಆಚೆ ಈಚೆ ಆಗತ್ತೆ. ಎಲ್ಲ ಮನೆಯವರು ಸೇರಿಕೊಂಡು ಆ ಕಾರ್ಯಕ್ರಮಗಳಾಗುವಾಗ ಸ್ವಲ್ಪ ಆಚೆ ಈಚೆ ಆಗತ್ತೆ, ಮುಹೂರ್ತ ಮೀರಿ ಹೋಗಿರತ್ತೆ. ಮುಹೂರ್ತ ಮೀರಿದರೆ ಅದು ಒಳ್ಳೆಯ ಗುಣಯುಕ್ತ ಆಗಿರೋದಿಲ್ಲ, ಅಲ್ಲಿ ಕೆಲವು ದೋಷಗಳಿರ್ತದೆ. ಇನ್ನು ಆ ಕಾಲವನ್ನು ಬಿಟ್ಟು ಆ ವ್ಯಕ್ತಿಯಲ್ಲೇ ಯಾರು ಸಂಸ್ಕಾರವನ್ನು ಮಾಡಿಕೊಳ್ತಾ ಇದ್ದಾರೆ ಆ ವ್ಯಕ್ತಿಯಲ್ಲೇ ಅವನ ಜಾತಕದಲ್ಲೇ ಕೆಲವು ದೋಷಗಳಿರ್ತದೆ. ರಾಯರ ಸನ್ನಿಧಾನದಲ್ಲಿ, ಮಹಾಗುರುಗಳ ಸನ್ನಿಧಾನದಲ್ಲಿ ಇಂತಹ ಸಂಸ್ಕಾರಗಳನ್ನು ಮಾಡಿಕೊಂಡಾಗ ದೋಷಗಳೆಲ್ಲ ಪರಿಹಾರ ಆಗುತ್ತೆ. ಕೆಲವರ ಅನುಭವ ಇದೆ, ಆ ಮಕ್ಕಳು ತುಂಬ ಹಠ ಮಾಡ್ತಾ ಇರ್ತಾರೆ, ಓದ್ತಾನೇ ಇರೋದಿಲ್ಲ, ಶಾಲೆಗೆ ಕಳಿಸಿದರೂ ಕೂಡ ಒಂದಕ್ಷರ ಓದ್ತಾ ಇರೋದಿಲ್ಲ. ಉಪನಯನ ಆಯಿತೋ ಇಲ್ಲೋ, ಉಪನಯನ ಆದ ಮೇಲೆ ಬದಲಾವಣೆ, ಎಂತಹ ಬದಲಾವಣೆ ಆಗತ್ತೆ ಅಂತಂದರೆ, ಚೆನ್ನಾಗಿ ಹುಡುಗ ಓದ್ತಾನೆ, ಓದಿದ್ದೆಲ್ಲ ವಿದ್ಯೆ ತಲೆಗೆ ಹತ್ತಾ ಇದೆ. ಅಲ್ಲಿಯ ತನಕ ಅಧ್ಯಾಪಕರು ಹೇಳಿಕೊಟ್ಟಿದ್ದು ಕೂಡ, ಶಿಕ್ಷಕರು ಹೇಳಿದ್ದೂ ಕೂಡ ತಲೆ ಒಳಗೆ ಹೋಗ್ತಾ ಇರೋದಿಲ್ಲ. ಉಪನಯನ ಆಯಿತೋ ನಂತರದಲ್ಲಿ ಶಿಕ್ಷಕರು ಹೇಳಿದ್ದೆಲ್ಲ ತಲೆ ಒಳಗೆ ಹೋಗುತ್ತೆ, ಒಳ್ಳೆ ವಿದ್ಯಾವಂತನಾಗ್ತಾ ಇದ್ದಾನೆ. ಇಂತಹ ಪರಿವರ್ತನೆಗಳೆಲ್ಲ ಕಾಣ್ತಾ ಇವೆ. ಮದುವೆ ಆದಮೇಲೆ ಗಂಡ ಹೆಂಡತಿ ತುಂಬ ಚೆನ್ನಾಗಿರುತ್ತಾರೆ. ಇಂತಹ ಕೆಲವು ಸಂದರ್ಭಗಳನ್ನು ನಾವು ನೋಡ್ತಾ ಇದ್ದೇವೆ. ಇದೆಲ್ಲ ಯಾವುದರ ಪರಿಣಾಮ ಅಂತಂದರೆ ಅದು ಉಪನಯನದ ಪರಿಣಾಮ. ಉಪನಯನದ ಪರಿಣಾಮ ಅಂತಂದರೆ ಉಪನಯನದಲ್ಲಿ ಕೆಲವು ದೋಷಗಳಿರಬಹುದು. ಸನ್ನಿಧಾನದಲ್ಲಿ ಮಾಡಿದಾಗ, ಆ ಗುರುಗಳ ಸನ್ನಿಧಾನದಲ್ಲಿ ಅಂತಹ ಸಂಸ್ಕಾರವನ್ನು ಮಾಡಿದಾಗ ಆ ಗುರುಗಳು ಆ ದೋಷವನ್ನೆಲ್ಲ ತೊಳೆದು ಹಾಕ್ತಾ ಇದ್ದಾರೆ. ಗುರುಗಳ ಮಹಿಮೆ ಅದು. ಹೀಗಾಗಿ ಸರ್ವದೋಷ, ಎಲ್ಲ ದೋಷಗಳನ್ನು ಪರಿಹಾರ ಮಾಡ್ತಾ ಇದ್ದಾರೆ. ಚೂಡಾ ಕರ್ಮಾದಿ ಕರ್ತೃಣ, ಹೀಗೆ ಚೂಡಾಕರ್ಮವೇ ಮೊದಲಾದಂತಹ ಪ್ರಥಮ ಕೇಶ ಖಂಡನ, ಚೌಲ, ಇಂತಹ ಸಂಸ್ಕಾರಗಳನ್ನು, ಉಪನಯನ ಮೊದಲಾದಂತಹ ಸಂಸ್ಕಾರಗಳನ್ನು ಅಂತಹ ವಿಶೇಷವಾದ ಗುರುಗಳ ಸನ್ನಿಧಾನದಲ್ಲಿ, ರಾಯರ ಸನ್ನಿಧಾನದಲ್ಲಿ ಮಾಡಿದಾಗ ಆ ಗ್ರಹಬಾಧೆ ಮೊದಲಾದಂತಹ ದೋಷಗಳೇನಿವೆ ಆ ದೋಷವನ್ನೆಲ್ಲ ಪರಿಹರಿಸಿ ಅವರು ಅನುಗ್ರಹಿಸ್ತಾ ಇದ್ದಾರೆ. ಅಂತಹ ಮಹಾನುಭಾವರು ರಾಯರು. ಇದನ್ನು ನೋಡೇ ಅನೇಕ ಜನ ಇವತ್ತು ರಾಯರ ಸನ್ನಿಧಾನದಲ್ಲಿ ಸತ್ಕರ್ಮಗಳು ಆಗಬೇಕು, ಸಂಸ್ಕಾರಗಳಾಗಬೇಕು ಅನ್ನೋದನ್ನು ಅಪೇಕ್ಷಿಸ್ತಾ ಇದ್ದಾರೆ. ಅದರಿಂದ ಫಲವನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ಅಂತಹ ಅನುಗ್ರಹವನ್ನು ಮಾಡ್ತಾ ಇವತ್ತು ರಾಯರು ಅನೇಕ ವೃಂದಾವನಗಳಲ್ಲಿ ಸನ್ನಿಹಿತರಾಗಿದ್ದಾರೆ. ಅಂತಹ ರಾಯರ ಮಹಿಮೆಯನ್ನು ನೆನಪಿಸಿಕೊಳ್ಳೋಣ. ನಾವು ಅಂತಹ ಸನ್ನಿಧಾನದಲ್ಲಿ ನಮ್ಮ ಸಂಸ್ಕಾರಗಳನ್ನು ಮಾಡಿಕೊಂಡು ನಾವು ದೋಷಗಳನ್ನು ಪರಿಹಾರ ಮಾಡಿಕೊಳ್ಳೋಣ. ಅನೇಕ ಜನ ಶಾಂತಿ ಕರ್ಮಗಳನ್ನು ಮಾಡ್ತಾರೆ, ಬೇರೆ ಬೇರೆ ರೀತಿಯಾದಂತಹ ಕರ್ಮಗಳನ್ನು ಮಾಡುತ್ತಾರೆ, ರಾಯರ ಸನ್ನಿಧಾನದಲ್ಲಿ ಮಾಡುತ್ತಾರೆ. ಯಾಕೆ? ದೋಷವನ್ನೆಲ್ಲ ಪರಿಹರಿಸ್ತಾ ಇದ್ದಾರೆ ಅಂತ. ಅಂತಹ ಮಹಾಮಹಿಮರು ರಾಯರು ಅಂತ ಅವರನ್ನು ಚಿಂತಿಸೋಣ ಅಂತ ಹೇಳ್ತಾ, ಆ ಸನ್ನಿಧೌ ಚೂಡಾಕರ್ಮಾದಿ ಕರ್ತೃಣ ಸರ್ವದೋಷ ಹಂತ್ರೇ ನಮಃ ಎಂಬುದಾಗಿ ಅವರನ್ನು ವಂದಿಸ್ತಾ ಈ ನಾಮದ ಅರ್ಥಚಿಂತನೆಯನ್ನು ಅರ್ಪಿಸೋಣ. ಮುಂದಿನ ನಾಮದ ಅರ್ಥಚಿಂತನೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡೋಣ. ಶ್ರೀ ಗುರು ಮಧ್ವೇಶಾರ್ಪಣಮಸ್ತು.